ಬಿಜೆಪಿಯಲ್ಲೂ ಸಹ ನಡೀತಾ ಇದೆ.
ಈಗಾಗಲೇ ಅದ್ರ ಬಗ್ಗೆ ಯಾರ್ಯಾರು ಊಟಕ್ಕೆ ಸೇರಿದ್ರು ಅವೆಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗ ಸಹಜವಾಗಿ ನಾಲ್ಕು ಜನ ಊಟಕ್ಕೆ ಹೋಗಿರ್ತೀವಿ, ಮತ್ತೊಂದು ಮಾಡಿರ್ತೀವಿ, ಅದು ಬೇರೆ. ಆದರೆ ಇವತ್ತು ನಮ್ಮಲ್ಲಿ ಸಮಸ್ಯೆ ಇಲ್ಲ ಅಂತ ನಾ ಹೇಳೋದಿಲ್ಲ, ಇದಾವೆ. ಅದನ್ನು ಸರಿ ಮಾಡುವಂಥ ಕೆಲಸ ವರಿಷ್ಠರು ಇವತ್ತಿಲ್ಲ ನಾಳೆ ಮಾಡೇ ಮಾಡ್ತಾರೆ. ಅದ್ರ ಬಗ್ಗೆ ಏನು ವಿಚಾರ ಮಾಡುವಂಥದ್ದು ಪ್ರಶ್ನೆಯೇ ಇಲ್ಲ. ಮತ್ತು ಒಂದು ನಾನು ಹೇಳ್ತೀನಿ, ಈಗ ನೋಡಿ ರಾಜಣ್ಣವ್ರ ಸ್ಟೇಟ್ಮೆಂಟು, ನಾವು ಎಸ್ ಸಿ ಎಸ್ ಟಿ ಮಂತ್ರಿಗಳು ಸೇರಬಾರ್ದು, ಎಸ್ ಸಿ ಎಸ್ ಟಿ ಸಮಸ್ಯೆಗಳು ಭಾಳ ಇದ್ದಾವೆ, ಬೇರೆ ಬೇರೆ ಸ್ಕಾಲರ್ಶಿಪ್ ಬಿಡುಗಡೆ ಆಗ್ತಾ ಇಲ್ಲ ಮತ್ತೊಂದು ಅಂದರೆ ಇವರು ಮಂತ್ರಿಗಳು, ಅಂದರೆ ಮಂತ್ರಿಗಳು ಇದ್ದು ಕ್ಯಾಬಿನೆಟ್ದಲ್ಲಿ ಚರ್ಚೆ ಮಾಡ್ರಿ. ಇದನ್ನು ನಿಮಗೊಂದು ಅವಕಾಶ ಇದೆಲ್ಲ, ಫೋರಮ್ ಇದೆ, ನಿಮ್ಮ ಸರ್ಕಾರದ ಇಲಾಖೆ ಅಧಿಕಾರಿ ಜೊತೆ ಮಾತಾಡ್ರಿ. ಅದನ್ನ ಬಿಟ್ಟು ಅದನ್ನ ಚರ್ಚೆ ಮಾಡಲಿಕ್ಕೆ ನೀವು ಮಂತ್ರಿಗಳು ಸೇರ್ತೀವಿ ಅಂತಂದರೆ ಇದನ್ನು ಯಾರು ನಂಬ್ತಾರೆ ಇದನ್ನು? ಹಾಗಾದ್ರೆ ನಿಮಗೆ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಕಾಳಜಿನೇ ಇಲ್ಲ ಅಂತ ನಂಗೆ ನಂಗೆ ಅನ್ನಿಸ್ತಾ ಇದೆ. ಅವ್ರ ಹಣನ ಖರ್ಚಾಗ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಯೋಜನೆ ಅನುಷ್ಠಾನ ಸರಿಯಾಗಿ ಆಗ್ತಾ ಇಲ್ಲ ಅಂತ ಒಬ್ಬ ರಾಜಣ್ಣವರು ಹೇಳಿದರೆ ಯಾವ ರೀತಿ ರಾಜ್ಯದ ಆಡಳಿತದ ಪರಿಸ್ಥಿತಿ ಏನಿದೆ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ. ಹೀಗಾಗಿ ಇವತ್ತು ರಾಜಣ್ಣವರ ಬಾಯಿಂದ ಇವೆಲ್ಲ ಮಾತುಗಳು ಬಂದಾಗ ನೋಡಿದರೆ ಅವರು ಸೇರ್ತಾ ಇರೋದು ರಾಜಕಾರಣ ಸಲುವಾಗಿ, ಈ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣ ಸಲುವಾಗಿ, ಅವ್ರ ಯೋಜನೆ ಅನುಷ್ಠಾನ ಸಲುವಾಗಿ ಅಲ್ಲ. ಅದನ್ನು ಮಾಡೋದಾಗಿದ್ರೆ ನೀವು ಕ್ಯಾಬಿನೆಟ್ದಲ್ಲಿ ಚರ್ಚೆ ಮಾಡ್ಬೋದು ಇದನ್ನೆಲ್ಲ. ಮತ್ತೊಂದು ಡಿನ್ನರ್ ಮೀಟಿಂಗ್ ಮಾಡಬೇಕಂತ ಅವಶ್ಯಕತೆನೇ ಇರಲಿಲ್ಲ.
ಈ ಪರಮೇಶ್ವರ್ ಅವರು ಡಿನ್ನರ್ ಡಿನ್ನರ್ ಮೀಟಿಂಗ್ ಬ್ರೇಕ್ ಬಿದ್ದಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಪರಮೇಶ್ವರ್ ಅವರು.
ಹ್ಞೂ ಅಲ್ಲ, ಅದಕ್ಕೆ ನಾ ಏನಂತೀನಿ, ನೀವು ಯಾರೋ ಊಟ ಮಾಡ್ಕೊಳ್ಳಿ ಮತ್ತೊಂದಕ್ಕೆ ಯಾರ್ದಿಲ್ಲ. ಆದ್ರೆ ಏನಾಗಿದೆ, ಇದರ ಹಿಂದೆ ರಾಜಕೀಯ ಡಿ ಕೆ ಶಿವಕುಮಾರ್ ಅನಿಸ್ಬಿಟ್ಟಿದೆ. ಪರಮೇಶ್ವರ್ ಒಂದು ಸಲ ಊಟಕ್ಕೆ ಕರೀತಾರೆ, ಸತೀಶ್ ಜಾರಕಿಹೊಳಿ ಒಂದು ಊಟಕ್ಕೆ ಕರೀತಾರೆ, ನಾಳೆ ರಾಜಣ್ಣವರು ಕರೀತಾರೆ, ಇದೇನೋ ನಡೆಸಿದ್ದಾರೆ, ನನ್ನ ವಿರುದ್ಧ ಒಂದು ಷಡ್ಯಂತ್ರ ನಡೀತಿದೆ ಅನ್ನುವಂಥದ್ದು ಅವ್ರಿಗೆ ಅನಸಾಕ ಚಾಲು ಮಾಡಿದೆ.
ಶತ್ರು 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 ಸ
ಯಾರಿಗೆ? ಡಿ ಕೆ ಶಿವಕುಮಾರ್ಗೆ.
ಡಿ ಕೆ ಒಂದು ಕಡೆ ಶತ್ರು ಸಂಹಾರ ಪೂಜೆ ಮಾಡ್ತಾರೆ.
ಅದೇ ಏನಾಗಿದೆ, ಇದನ್ನು ನೋಡಿಕೊಂಡು ನನ್ನ ಬ ನನ್ನ ಬಗ್ಗೆ ಯಾರು ಕೆಟ್ಟ ಕೆಟ್ಟ ವಿಚಾರ ಮಾಡ್ತಾ ಇದ್ದಾರೆ, ಅದನ್ನು ತಡಿಲಿಕ್ಕೆ ನಾನು ಪೂಜೆ ಮಾಡ್ತಾ ಇದ್ದೆ ಅಂತ ದುಷ್ಟ ಸಂಹಾರದ ಒಂದು ಶತ್ರು ಸಂಹಾರದ ಒಂದು ಪೂಜೆ ಪುರಸ್ಕಾರ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಶತ್ರು ಸಂಹಾರ.
ಅಂದರೆ ಇಂಟರ್ನಲ್ ಕ್ಲಾಶಸ್ ಏನಿದಾವಲ್ಲ ಈಗ ಹೊರಗಡೆ ಬರ್ತಾ ಇದ್ದಾವೆ. ನಾ ಈಗ ಹಲವಾರು ಸಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಇಂಟರ್ನಲ್ ಕ್ಲಾಶಸ್ ಅದೇ, C M D C M fight ಇದೆ, ಇನ್ಫೈಟಿಂಗ್ ಇದೆ ಅನ್ನುವಂಥ ಮೊದಲಿಂದ ಹೇಳ್ತಿದ್ದೆ. ಅದೆಲ್ಲ ಇವಾಗ ಹೊರಗೆ ಬರ್ತಾ ಇದ್ದಾವೆ ಎಲ್ಲ. ಇನ್ನು ಕೆಲವು ದಿವಸಗಳಲ್ಲಿ ಇನ್ನು ಬೈ ಬೈಲಿಗೆ ಬಂದು ಬೈಲಲ್ಲಿ ಗುದ್ದಾಡುವಂಥದ್ದು ಸ್ಟಾರ್ಟ್ ಆಗ್ತದೆ.
ಸರ್, ಈಗ ನಕ್ಸಲ್ ಸರ್ ಶರಣಾಗೋ ವಿಚಾರದಲ್ಲಿ ನಕ್ಸಲೈಟ್ಸ್.